ಹತ್ತನೇ ತಾರೀಕು ಪಂಚಮಸಾಲಿ ಮೀಸಲಾತಿ ಚಳವಳಿ ದಿನ ದಿನಕ್ಕೆ ಕಾವೇರ್ತಾ ಇದೆ. ರಾಜ್ಯಾದ್ಯಂತ ಲಕ್ಷಾಂತರ ಸಂಖ್ಯೆಯಲ್ಲಿ ಸಮಾಜ ಬಾಂಧವರು, ಸಾವಿರಾರು ಸಂಖ್ಯೆಯಲ್ಲಿ ವಕೀಲ ಬಾಂಧವರು ಈ ಹೋರಾಟಕ್ಕೆ ಇವತ್ತು ಸಕ್ರಿಯವಾಗಿ ಭಾಗವಹಿಸಿ ಸನ್ನದ್ಧರಾಗಿದ್ದಾರೆ. ನಿನ್ನೆ ದಿಢೀರನೆ ಜಿಲ್ಲಾಧಿಕಾರಿಗಳ ಆದೇಶ ಎಲ್ಲೇ ಒಂದ್ ಕಡೆ ಸಮಾಜ ಬಾಂಧವರಲ್ಲಿ ಬಹಳಷ್ಟು ನಿರಾಶೆ ಉಂಟು ಮಾಡಿತ್ತು. ಇದನ್ನ ಖಂಡಿಸ್ಬಿಟ್ಟು ನಮ್ಮ ಸಮುದಾಯದ ಸಚಿವರಾಗಿರ್ತಕ್ಕಂಥ ಸಿ ಸಿ ಪಾಟೀಲರು, ಯತ್ನಾಳ್ಗೌಡರು, ನಾವು ಎಲ್ಲರೂ ಕೂತ್ಕೊಂಡು ಸರ್ಕಾರಕ್ಕೆ ಗಮನ ಸೆಳೆಯುವಂತ ಖಂಡ ನಿರ್ಣಯ ಮಾಡಿದ್ವಿ. ಇವತ್ತು ನಮ್ಮ ಸಮುದಾಯದ ಶಾಸಕರೆಲ್ಲರೂ ಕೂಡಿ ಅಧಿವೇಶನದ ಧ್ವನಿ ಎತ್ತಿದ್ರು. ಇದಕ್ಕೆ ಒಪ್ಪಿಗೆ ಈ ಒಂದು ಹೋರಾಟಕ್ಕೆ ಮಣಿದಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ನಗರ ಕಮಿಷನರ್ ಮೂವರು ಬಂದು ಮುಕ್ತ ಚರ್ಚೆ ಮಾಡಿದ್ರು. ಚರ್ಚೆ ಮಾಡಿದ ಪ್ರಕಾರ ಈಗಾಗಲೇ ಅವರು ಒಪ್ಪಿಗೆ ಕೊಟ್ಟ ಪ್ರಕಾರ ಏನು ನಾಳೆ ನಡೆಯುವಂತಹ ಚಳವಳಿ ಏನಿದೆ, ನಾಳೆ ನಡೆಯುವಂತಹ ಸಮಾವೇಶ ಏನಿದೆ, ನಾಳೆ ನಡೆಯುವಂತಹ ಸುವರ್ಣ ವಿಧಾನಸೌಧ ಮುತ್ತಿಗೆ ಎನ್ನುವಂತಹ ಹೋರಾಟ ಏನಿದೆ, ಆ ಹೋರಾಟ ಮಾಡಲಿಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಒಪ್ಪಿಗೆಯನ್ನ ಈಗಾಗಲೇ ಮೌಖಿಕವಾಗಿ ಜಿಲ್ಲಾಧಿಕಾರಿಗಳನ್ನು ತಿಳಿಸಿದ್ದಾರೆ. ಮತ್ತು ಅಧಿವೇಶನದಲ್ಲಿ ಸಹ ಇದ್ದ ಅರವಿಂದ್ ಬೆಲ್ಲದವರು ಫೋನ್ ಮುಖಾಂತರ ಸಂಪರ್ಕ ಮಾಡಿದ್ರು. ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಭೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ಹಿನ್ನೆಲೆ ಒಳಗೆ ಏನು ಟ್ರ್ಯಾಕ್ಟರ್ಗಳು ಬರುವಂತ ಹಿನ್ನೆಲೆ ಒಳಗೆ ನಾವು ಅವ್ರ ಜೊತೆ ಮಾತಾಡಿದ್ವಿ. ಒಟ್ಟಾರೆ ಸಮಾಜ ಬಾಂಧವರು ಒಟ್ಟಾರೆ ಸಹಕಾರದಿಂದ ಈ ಹೋರಾಟ ಯಶಸ್ವಿಗೊಳಿಸ್ಬೇಕಂತೇಳಿ ಈ ಮೂಲಕ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಶಾಂತಿಯಿಂದ ರಾಜ್ಯದಿಂದ ಬರುವಂತ ಎಲ್ಲ ಕ್ರೂಜರ್ಗಳಾಗಿರ್ಲಿ, ಕಾರ್ ಆಗಿರ್ಲಿ, ಏನೇ ಆಗಿರ್ಲಿ, ನೀವು ವೈಯಕ್ತಿಕವಾಗಿ ಇವರಿಗೆ ಯಾವ ರೀತಿ ಉತ್ಸಾಹದಿಂದ ಬಂದಿದ್ದೀರಿ, ಯಾವುದೇ ರೀತಿ ಇರತಕ್ಕಂಥ ಭಯ ಇಲ್ಲದೇ ನಿರ್ಭಯವಾಗಿ ಸರ್ಕಾರ ಇವತ್ತೇ ನಮಗೆ ಅವಕಾಶ ಕೊಟ್ಟ ಹಿನ್ನೆಲೆ ಒಳಗೆ ಜಿಲ್ಲಾಡಳಿತ ಏನು ಸ್ಪಂದನೆ ಮಾಡಿದ ಯಾವುದೇ ಕಾರಣಕ್ಕೂ ಆ ಭಾವೋದ್ವೇಗಕ್ಕೆ ಒಳಪಡಲಾರ್ದೇನೆ, ಅಶಾಂತಿಗೆ ಒಳಪಡಲಾರ್ದೇನೆ ಶಾಂತಿಯಿಂದ ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಸುವರ್ಣ ವಿಧಾನಸೌಧ ಎದುರಿರ್ತಕ್ಕಂಥ ಟೊಯೋಟಾ ಶೋರೂಮ್ ಇದೆಯಲ್ಲ, ಅದ್ರ ಹಿಂಭಾಗದಲ್ಲಿರ್ತಕ್ಕಂಥ ಕೊಂಡೆಸ್ಕೊಪ್ಪ ಎನ್ನುವಂಥ ಆ ಪ್ರದೇಶದಲ್ಲಿ ಪಂಚಮಸಾಲಿ ಬೃಹತ್ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿದೆ. ಆ ಸಮಾವೇಶ ಮುಗಿದ ನಂತರ ನಾವೆಲ್ಲ ಕೂತ್ಕೊಂಡು ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂತ ಹೋರಾಟಕ್ಕೆ ಚಾಲನೆ ಕೊಡಲಾಗೋದು. ಹಾಗಾಗಿ ಸಮಾಜ ಬಾಂಧವರು ಈಗೇನು ಬರುವಂತ ಉತ್ಸಾಹ ಇತ್ತು, ಆ ವಾಹನಗಳ ಬಗ್ಗೆ ತಪ್ಪು ಕಲ್ಪನೆ ಇತ್ತು, ಈಗಾಗಲೇ ಜಿಲ್ಲಾಧಿಕಾರಿಗಳು ಮೌಖಿಕವಾಗಿ ಒಪ್ಪಿಗೆ ಕೊಟ್ಟ ಕಾರಣಕ್ಕೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಬರಬೇಕು ಅಂತೇಳಿ ಸಮಾಜದ ಪರವಾಗಿ ಸ್ತ್ರೀಪೀಠದಿಂದ ನಾನು ನಮ್ಮೆಲ್ಲ ಸಮಾಜ ಬಾಂಧವರು ಹೇಳಿಕೆ ಇಚ್ಛೆ ಪಡ್ತೀನಿ.
ಅಲ್ಲಲ್ಲ, ಜನ
ಈಗ ನಾವು
ಅಲ್ಲ ಸ್ವಾಮೀಜಿ, ಸಮಾಜದ ಜನರಿಗೆ ಟ್ರ್ಯಾಕ್ಟರ್ ಮುಖಾಂತರ ಬರ್ರಿ ಅಂತ ನೀವೇ ಹೇಳಿದ್ರಿ.
ಬರ್ತಾ ಟ್ರ್ಯಾಕ್ಟರ್ ಬರ್ತದೆ.
ಈಗ ಸಮಾಜದ ಜನ ಕೇಳ್ತಾ ಇದಾರೆ, ಟ್ರ್ಯಾಕ್ಟರ್ ತರ್ಬೇಕಾ ನಡ್ಕೊಂಡ್ ಬರ್ಬೇಕಾ?
ಬೆಳವಡಿಯಿಂದ ಬೆಳವಡಿಯಿಂದ ಚಾಲನೆ ಕೊಟ್ಟಿತ್ತಲ್ಲ ಸ್ವಾಮೀಜಿ ಅದಕ್ಕೆ.
ಈಗ ನಾವು ಶಾಸಕರ ಸಭೆ ಕರೆಕತ್ತೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ. ಬಸವಣ್ಣ ಪಾಟೀಲ್ ಯತ್ನಾಳ್ ಅವರು ಇನ್ನೂ ಅಧಿವೇಶನ ಅದಾರೆ, ಇನ್ನು ಅನೇಕ ಜನ ಬರೋದು ಕೂತ್ಕೊಂಡು ಅದ್ರ ಬಗ್ಗೆ ಇನ್ನಷ್ಟು ಮನವೊಲಿಸುವ ಪ್ರಯತ್ನವನ್ನ ಜಿಲ್ಲಾಡಳಿತ ಮಾಡ್ತೀವಿ.
ಇಲ್ಲ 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 ಇಲ್ಲ, ಕೈ ಬಿಟ್ಟಿಲ್ಲ.
ವಿಧಾನಸೌಧ ಮುತ್ತಿಗೆ ಸೂರ್ಯಚಂದ್ರ ಎಷ್ಟು ಸತ್ಯನೋ ಅಷ್ಟು ಸತ್ಯ. ನಮ್ಮ ಸಮಾವೇಶ ಮಾಡು ಮಾಡ್ತೀವಿ. ಆ ಸಮಾವೇಶ ಮುಗಿಯೋದ್ರೊಳಗಾಗಿನೇ ಮಾನ್ಯ ಮುಖ್ಯಮಂತ್ರಿಗಳಿಂದ ನಮ್ಮ ಮೀಸಲಾತಿಗೆ ಪೂರಕವಾಗಿರ್ತಕ್ಕಂಥ ಆದೇಶ ಪತ್ರ ಬರೋದನ್ನ ಕಾಯ್ತೀವಿ. ಅಕಸ್ಮಾತ್ ಆದೇಶ ಪತ್ರ ಬರದೇ ಹೋದ್ರೆ ವಿಧಾನಸೌಧಕ್ಕೆ ಹೋಗಿ ನಾವು ಶಾಂತಿ ಮುತ್ತಿಗೆ ಹಾಕ್ತೀವಿ. ಇದು ಮಾತ್ರ.
ಟ್ರ್ಯಾಕ್ಟರ್ ಮುತ್ತಿಗೆ ಆಗುತ್ತೆ ಸರ್?
ಟ್ರ್ಯಾಕ್ಟರ್ಗಳು ಬರೋದ್ರ ಬಗ್ಗೆ ಏನು ಟ್ರಾಫಿಕ್ ಸಮಸ್ಯೆ ಚರ್ಚೆ ಆಗಿದೆ.
ಹೆಂಗ್ ಬರ್ತಾರ ಹಂಗ.
ಸಾಯಂಕಾಲ ನಾಲ್ಕೈದು ಗಂಟೆಗೆ ನಮ್ಮ ಶಾಸಕರ ಜೊತೆ ಮತ್ತೊಮ್ಮೆ ಸಭೆ ಕರೆದು
ಸಾಯಂಕಾಲ.
ಹಿಂದೆ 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 ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಸಚಿವರೇ ಬಂದು ನಿಮ್ ಜೊತೆ ಸಂಧಾನ ಮಾಡ್ತಿದ್ರು.
ಜಿಲ್ಲಾಧಿಕಾರಿ ಮತ್ತೊಮ್ಮೆ ಚರ್ಚೆ ಮಾಡ್ತೇವೆ.
ಯಾವ ಸಚಿವರು ಬರ್ಲಿಲ್ಲ ಸರ್. ಒಂದು ಪರ್ಮಿಷನ್ ತಗೊಂಡು ಇಷ್ಟೊಂದು ಪರದಾಡಬೇಕಾತ?
ಏನು ಮತ್ತೆ ಈಗಿನ ಸರ್ಕಾರದ ಪರಿಸ್ಥಿತಿ ನಿಂಗಿದೆ.
ಪರ್ಮಿಷನ್.
ಹಿಂದಿನ ಸರ್ಕಾರಗಳು ನಮ್ಮವರಾಗಿದ್ರು, ನಮ್ಮೊಳಗಿನ ವಾತಾವರಣ ಇತ್ತು, ಮುಕ್ತ ಚರ್ಚೆ ಮಾಡ್ತಿದ್ವಿ, ಚಿಂತನೆ ಮಾಡ್ತಿದ್ವಿ. ಇವತ್ತಿನ ಸರ್ಕಾರ ಲಿಂಗಾಯತರ ಬಗ್ಗೆ ಎಷ್ಟು ಮಟ್ಟಿಗೆ ಅಸಡ್ಡೆ ಇದೆ ಅಂತ ನಿಮ್ಗೆ ಗೊತ್ತಿದೆ. ಇಂಥದ್ರೆ ನಮ್ಮ ನ್ಯಾಯವನ್ನು ಕೇಳುವಂತ ಹಿನ್ನೆಲೆ ಒಳಗೆ ನಾವು ಪ್ರಾಮಾಣಿಕವಾದ ಹೋರಾಟ ಮಾಡ್ಕತ್ತೀವಿ. ತಡವಾಗಿ ಆದ್ರೂ ಸಹ ಜಿಲ್ಲಾಡಳಿತ ಎಚ್ಚೆತ್ಕೊಂಡು ನಮ್ಮ ಹೋರಾಟಕ್ಕೆ, ನಾಳೆ ಹೋರಾಟಕ್ಕೆ ಎಲ್ಲಾ ಕ್ರೂಸರ್ಗಳನ್ನು, ಎಲ್ಲ ವಾಹನಗಳನ್ನು ಬರ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಕ್ಕೆ.
ಒಂದ್ ಕಡೆ ಕಾಶ್ಯಪ್ನವ್ರು ಒಂದ್ ಕಡೆ ಹೇಳ್ತಾರೆ, ಇದು ಬಿಜೆಪಿಯ ಹೋರಾಟ, ಇದು ನಮ್ಮ ಪಂಚಮಸಾಲಿ ಹೋರಾಟ ಅಲ್ಲ ಅಂತ ಹೇಳಿ.
ನೋಡ್ರಿ, ಹಿಂದೆ ನಾವು ಯಡಿಯೂರಪ್ಪ ಸರ್ಕಾರ ಇದ್ದಾಗ ಹೋರಾಟ ಮಾಡಿದಾಗ ಕೆಲವರು ಅದೇ ರೀತಿಯಾಗಿ ಹೇಳಿದ್ರು. ಮತ್ತು ಬೊಮ್ಮಾಯಿ ಸರ್ಕಾರ ಇದ್ದ ಹೋರಾಟ ಮಾಡ್ಬೇಕಾದ್ರೂ ಸಹ ಅದೇ ರೀತಿಯಾಗಿ ಕೆಲವರು ಕಾಂಗ್ರೆಸ್ ಹೇಳ್ತಾ ಇದ್ರು. ಅವೆಲ್ಲ ಕಾಮನ್, ಅವು ಅವೆಲ್ಲ ತಲೆಕೆಡಿಸೋ ಅವಶ್ಯಕತೆ ಇಲ್ಲ. ಜನರಿಗೆ ಸತ್ಯ ಗೊತ್ತಿದೆ. ಜನಪರವಾಗಿರ್ತಕ್ಕಂಥ ಹೋರಾಟ, ಪಕ್ಷಾತೀತವಾಗಿರ್ತಕ್ಕಂಥ ಹೋರಾಟ. ಸಾವಿರ ಜನ ಏನೇ ಮಾತಾಡ್ಲಿ ಜನ ಅದ್ರ ಕಡೆ ಗಮನ ಕೊಡಲ್ಲ. ಪಂಚಮಸಾಲಿ ಒಳಗಡೆಗೆ ಸುವರ್ಣ ವಿಧಾನಸಭೆ ಒಳಗಡೆ ಎನ್ನುವಂತ ಘೋಷ ಒಟ್ಟದಲ್ಲಿ ನಾಳೆ ಹೋರಾಟ ಆರಂಭ.
ನಮ್ಮ ಸಮಾಜದ ಮುರುಗೇಶ್ ನಿರಾಣಿ
ಎಲ್ಲರೂ ಬರ್ತಾರೆ ನೋಡಿ, ಇದು ಮನೆಯ ಮಠದ ಕಾರ್ಯಕ್ರಮ ಅಲ್ಲ, ಇದು ಸಮುದಾಯದ ಸಾಮಾಜಿಕ ಕಾರ್ಯಕ್ರಮ. ಎಲ್ಲರೂ ಬಂದು ಭಾಗವಹಿಸ್ತಾರೆ, ಎಲ್ಲರೂ ಬರ್ಲಿ ಅಂತ ನಮ್ಮೆಲ್ಲ ಸಮುದಾಯದ ಹಾಲಿ ಮಾಜಿ ಶಾಸಕರಿಗೆ ನಾನು ವೈಯಕ್ತಿಕವಾಗಿ ಫೋನ್ ಮಾಡಿ ಆಮಂತ್ರಣ ಕೊಡಕ್ಕೆ ಹೋಗಲ್ಲ. ಇದು ಹೋರಾಟ, ಇದವ್ರು ಯಾವ ರೀತಿ ಬೆಂಬಲ ಕೊಟ್ಟು ಬಂದಿರಿ, ನೀವೆಲ್ಲರೂ ಒಂದೇ ತಾಯಿ ಮಕ್ಕಳಂತೆ ಸಮಾಜ ಋಣ ತೀರಿಸ್ಲಿಕ್ಕೋಸ್ಕರವಾಗಿ ಸರ್ಕಾರ ಏನೇ ಒತ್ತಡ ಇದ್ರು ಎಲ್ಲವನ್ನು ಮೀರಿ ನೀವೆಲ್ಲರೂ ನಾಳೆ ದಿವಸ ಬರಲೇಬೇಕು ಅಂತ ಈ ಮೂಲಕ ಎಲ್ಲ ಹಾಲಿ ಮಾಜಿ ನಾವು ನಾವು ಲಕ್ಷಾಂತರ ಸಂಖ್ಯೆಯಲ್ಲಿ ನಿರೀಕ್ಷೆ ಇಟ್ಕೊಂಡಿದ್ದೀವಿ.
ಎಷ್ಟು ಜನ ಕೂಡ್ತಾರೆ ಸ್ವಾಮೀಜಿ ನಾಳೆ ಸಮಾವೇಶ?
ಎರಡು ಮೂರು ದಿನಗಳಿಂದ ಪೊಲೀಸ್ನವರು ಮತ್ತು ಜಿಲ್ಲಾಡಳಿತ ಮಾಡತಕ್ಕಂಥ ಗೊಂದಲದಿಂದಾಗಿ ಸ್ವಲ್ಪ ನಿರಾಶೆ ಆಗಿತ್ತು. ಈಗ ಮತ್ತಷ್ಟು ಸಂಖ್ಯೆಯಲ್ಲಿ ಜನ ಬರ್ಬೋದಂತ ನಿರೀಕ್ಷೆ ಇಟ್ಕೊಂಡಿದ್ದೀವಿ.
ಸ್ವಾಮೀಜಿ, ಹೋರಾಟದಲ್ಲಿ ಯಡಿಯೂರಪ್ಪ
ನೋಡ್ರಿ, ನಮಗೆ ಹೋರಾಟಕ್ಕೆ ಎಷ್ಟು ಜನ ಶಾಸಕರುಗಳು, ಯಾರು ಮಂತ್ರಿಗಳು ಗೈರಾಜರಾಗ್ತೋದು ಮುಖ್ಯ ಇಲ್ಲ, ಕೆಲಸ ಬರೋದು ಬಹಳ ಮುಖ್ಯ. ಕೆಲವರು ಸಮಯ ಸಿಕ್ಕ ಬರ್ತಾರೆ, ಸಮಯ ಸಿಕ್ಕ ಬರ್ತೆ ಬರ್ದೇ ಇರ್ಬೋದು. ಬಂದವರು ನಮ್ಮವರೇ, ಬರ್ದೇ ಇದ್ರು ನಮ್ಮನ್ನಂತ ವಿಶಾಲ ಭಾವನೆಯಿಂದ ಹೋರಾಟವನ್ನು ನಾವು ಮಾಡ್ತೀವಿ.
ಲಕ್ಷ್ಮಣ ಸವದಿ ಲಕ್ಷ್ಮಣ ಸವದಿ ಪಂಚಮಸಾಲಿ ಸಮುದಾಯದ ಬೆಂಬಲ ಕೊಡ್ತೀನಿ ಅಂದ್ರೆ ನಿಮ್ಮ ಸಮಾಜದ ಶಾಸಕರು ಮಾತಾಡಕ್ಕೆ.
ನೋಡ್ರಿ, ಅದು ಅವ್ರಿಗೆ ಬಿಟ್ಟಿರ್ತಕ್ಕಂಥ ವಿಚಾರ. ಅವ್ರು ಯಾವ ದೃಷ್ಟಿಯಲ್ಲಿ ಮಾತಾಡ್ತಾರೋ ಅದನ್ನ ಯಾವ್ದನ್ನು ತಿಳಿಕೇಶನ್ ಇಲ್ಲ. ಅವ್ರ ಮನಸ್ಸು ಪರಿವರ್ತನೆ ಆಗಂತ ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ.
ಅವರು ಶಾಸಕರಾಗಬೇಕು ಅಂತಂದ್ರೆ ತಾವು ಕೂಡ ಬಹಳಷ್ಟು ಕೆಲಸಗಳನ್ನು ಮಾಡಿದಿರಿ. ಅವಾಗ ಅವ್ರ ಬಿಟ್ಟ ವಿಷಯ ಅಂತ ಹೇಳಕ್ಕಾಗಲ್ಲ ಸರ್. ಅವಾಗ ನಿಮ್ ಕಡೆ ಓಡಿ ಓಡಿ ಬರ್ತಾರೆ ಅವಾಗ.
ಅಲ್ಲ, ಅವ್ರು ಅವ್ರು ತಿಳ್ಕೊಬೇಕಲ್ಲ. ನಾವು ಅಲ್ಲ, ನಾವು ಅವ್ರಿಗೆಲ್ಲ ಒಳಿತಾಗಂತ ಬಯಸಿದ್ವಿ. ಆ ಋಣ ಇಟ್ಕೊಂಡು ಹೋರಾಟಕ್ಕೆ ಪ್ರಯತ್ನ ಸಹಕಾರ ಕೊಡ್ಬೇಕಾದಂಥವ್ರು ಈ ರೀತಿಯಾಗಿ ವ್ಯತಿರಿಕ್ತವಾಗಿ ಹೇಳಿಕೆ ಕೊಡೋದು ಸರಿಯಲ್ಲ. ಈಗಲೂ ಕಾಲ ಮಿಂಚಿಲ್ಲ. ನಿಮ್ಮ ಆತ್ಮಾವಲೋಕನ ಮಾಡಿಕೊಂಡು ಈ ಸಮಾಜ ಹುಟ್ಟಿದ ಋಣವನ್ನು ತೀರಿಸಲಿಕ್ಕೆ ಪ್ರಾಮಾಣಿಕವಾಗಿ ಎಲ್ಲರೂ ಬನ್ನಿ ಅಂತ ಈ ಮೂಲಕ ನಾನು.